ಎಲ್ಲರಿಗೂ ನಮಸ್ಕಾರ. ಶ್ರೀ ದುರ್ಗಾದೇವಿ ಮಾತೆಯ ಭಕ್ತರಿಗೆ ನಮಿಸುತ್ತಾ, ಶುಭ ಕೋರುತ್ತಾ, ತಮ್ಮೆಲ್ಲರ ಸಹಕಾರ, ಗಣ್ಯದಾನಿಗಳ ಸಹಕಾರ ಹಾಗೂ ಶ್ರೀದೇವಿಯ ಭಕ್ತರ ಅಚಲ ಮನೋಭಾವದಿಂದಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ಬಾರಿಗೆ ಶ್ರೀ ಸಹಸ್ರಚಂಡಿಕಾ ಯಾಗವು ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವುದು ಎಲ್ಲ ಭಕ್ತರಿಗೆ, ನಮ್ಮ ಹುಬ್ಬಳ್ಳಿ ಮಹಾನಗರ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಶ್ರೀದೇವಿ ಎಲ್ಲ ಭಕ್ತರಿಗೆ ತಿಳಿದಿರುವುದು ಸಂತಸದ ಸಂಗತಿ ಅಂತ ಹೇಳುತ್ತಾ, ಆ ಕಾರ್ಯಕ್ರಮಕ್ಕೆ ಸಹಕರಿಸುವ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಏನು ಈ ಭವ್ಯ ಸಹಸ್ರ ಚಂಡಿಕಾ ಯಾಗ ನಡೆದಿದೆ, ಆ ಪ್ರಯುಕ್ತ ನಾಳೆ ಬುಧವಾರ ದಿವಸ 48 ದಿನಗಳ ಕಾಲ ಪೂರ್ಣಗೊಳ್ಳಲಿದೆ. ಈ ಒಂದು ಶ್ರೀ ಸಹಸ್ರ ಚಂಡಿಕಾ ಯಾಗವು 48 ದಿನಗಳ ನಂತರ ಪೂರ್ಣಗೊಂಡ ನಿಮಿತ್ತ ಸಮಾರೋಪ ದೇವತಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಶ್ರೀ ಚಂದ್ರೇಶ್ ಶರ್ಮಾಜಿಯವರ ಗುರುಗಳ ಮತ್ತು ಶ್ರೀ ರವೀಂದ್ರಾಚಾರ್ಯ ಗುರುಗಳ ಒಂದು ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ವಿಶೇಷವೆಂದರೆ ಶ್ರೀ ಕಾರ್ತವೀರ್ಯಾರ್ಜುನ ಮಹಾರಾಜರ ಒಂದು ಹೋಮದ ಕಾರ್ಯಕ್ರಮ ನಾಳೆ ಮಂಗಳವಾರ ದಿವಸ ಸಂಜೆ 6 ಗಂಟೆಗೆ ನಡೆಯಲಿದೆ. ತದನಂತರ ಬುಧವಾರ ದಿವಸ ಅಂದರೆ ದಿನಾಂಕ 25ರಂದು ಶ್ರೀ ದುರ್ಗಾ ಮಾತೆಯ ಶ್ರೀ ದುರ್ಗಾ ಹೋಮ ಹಾಗೂ ನವಕ ಕಲಾ ಹೋಮ, ದೃಢ ಕಲಶ ಸ್ಥಾಪನೆ ಇವೆಲ್ಲ ಧಾರ್ಮಿಕ ಪೂಜಾ ಕಾರ್ಯಗಳು ನಡೆಯಲಿವೆ. ಅದರ ಜೊತೆಗೆ ಕಳಶದಿಂದ ಶ್ರೀದೇವಿಗೆ ಕುಂಭಾಭಿಷೇಕ, ಮಹಾಕುಂಭಾಭಿಷೇಕ ಕಾರ್ಯಕ್ರಮವೂ ಸಹ ಮುಂಜಾನೆ ಬುಧವಾರ ದಿವಸ 10 ಗಂಟೆ ನಂತರ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ಶ್ರೀ ಸಹಸ್ರ ಚಂಡಿಕಾ ಯಾಗದ ಅಂಗವಾಗಿ ನಡೆಯಲಿದ್ದು, ಈ ಒಂದು ಬುಧವಾರ ದಿವಸ ನಡೆಯುವಂತಹ ಈ ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಈ ಒಂದು ಪೂರ್ತಿ ಶ್ರೀ ಸಹಸ್ರ ಚಂಡಿಕಾ ಯಾಗವು ಸಂಪನ್ನಗೊಳ್ಳುವ ಒಂದು ಪೂಜಾ ಕಾರ್ಯವು ನಡೆಯಲಿದೆ ಭಕ್ತಾದಿಗಳೇ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಆಗಮಿಸಿ ಶೋಭೆ ತರಬೇಕು, ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಹೇಳುತ್ತಾ, ವಿಶೇಷವಾಗಿ ಶ್ರೀ ಚಂದ್ರೇಶ್ ಶರ್ಮಾಜಿ ಗುರು ಅವರ ಇಚ್ಛೆಯ ಪ್ರಕಾರ ಶ್ರೀ ಕಾರ್ತವೀರ್ಯಾರ್ಜುನರ ಹೋಮ. ಈ ಶ್ರೀ ಕಾರ್ತವೀರ್ಯಾರ್ಜುನರ ಬಗ್ಗೆ ನಮ್ಮ ಹುಬ್ಬಳ್ಳಿ ನಗರದಲ್ಲಿ ನಮ್ಮ ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜ ಬಾಂಧವರಿಗೂ ಗೊತ್ತು. 7 ಮಹಾನ್ ಚಕ್ರವರ್ತಿಗಳಲ್ಲಿ ಇವರು ಒಬ್ಬರು. ಜಗತ್ತನ್ನಾಳಿದ 7 ಮಹಾನ್ ಚಕ್ರವರ್ತಿಗಳಲ್ಲಿ, ಸಪ್ತಖಂಡಗಳನ್ನಾಳಿದ 7 ಮಹಾನ್ ಚಕ್ರವರ್ತಿಗಳಲ್ಲಿ ನಮ್ಮ ಕಾರ್ತವೀರ್ಯಾರ್ಜುನ ಶ್ರೀ ಸಹಸ್ರಾರ್ಜುನ ಮಹಾರಾಜರು ಒಬ್ಬರು. ಅಂತ ಒಬ್ಬ ದಿವ್ಯ ಪುರುಷ, ಶ್ರೀ ಸುದರ್ಶನ ಚಕ್ರದ ಅವತಾರಿ ಪುರುಷ, ಶ್ರೀ ಪರಮೇಶ್ವರನ ಪರಮ ಭಕ್ತರು. ಇವರೊಂದು ಹೋಮ, ಶ್ರೀ ಕಾರ್ತವೀರ್ಯಾರ್ಜುನರ ಹೋಮವನ್ನು ಶ್ರೀ ಚಂದ್ರೇಶ್ ಶರ್ಮಾಜಿಯವರು ಅತ್ಯಂತ ಆಸಕ್ತಿಯಿಂದ ಹಮ್ಮಿಕೊಂಡಿದ್ದಾರೆ. ನಾಳೆ ಮಂಗಳವಾರ ದಿವಸ ಎಲ್ಲರೂ ಸಂಜೆ 6 ಗಂಟೆಗೆ ಭಾಗವಹಿಸಿ ಈ ಹೋಮದಲ್ಲಿ ಭಾಗವಹಿಸಿ ಹೋಮದ ಆಶೀರ್ವಾದ ಪಡೆಯಬೇಕು, ಶ್ರೀ ಸಹಸ್ರಾರ್ಜುನ ಮಹಾರಾಜರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳಿಕೊಳ್ಳುತ್ತಾ, ನಾಳೆ ಮತ್ತು ಬುಧವಾರ ದಿವಸದ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರು ಆಗಮಿಸಬೇಕಾಗಿ ಮತ್ತೊಮ್ಮೆ SSK ಪಂಚ ಶ್ರೀ ದುರ್ಗಾದೇವಿ ದೇವಸ್ಥಾನ, Dajibanpet, Hubballi ಸಂಸ್ಥೆ ಪರವಾಗಿ ಗೌರವ ಕಾರ್ಯದರ್ಶಿಯಾದ ನಾನು ಭಾಸ್ಕರ್ ಜಿತೂರಿ ತಮ್ಮೆಲ್ಲರಿಗೂ ಪ್ರಾರ್ಥಿಸಿಕೊಳ್ಳುತ್ತೇನೆ. ನಮಸ್ಕಾರ.